ಹಾ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಬೆಂಗಳೂರಿನ ಚೋರ್ ಮಾರ್ಕೆಟ್ ಅಂತಲೇ ಫೇಮಸ್ ಆಗಿರುವ ಮಾರ್ಕೆಟಿಗೆ ಹೋಗಿದ್ದೀನಿ. ನೋಡೋಣ ಬನ್ನಿ ಇಲ್ಲಿ ಏನೇನು ಸಿಗ್ತವೆ ಅಂತ. ಸೊ ದಯವಿಟ್ಟು ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿ ವಿಡಿಯೋ ಬಂದಿದೆ, ಫುಲ್ ವಿಡಿಯೋ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕೂಡ ಮೊದಲೇ ಹೇಳಿದಂತೆ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ನೋಡಿ ನಮ್ಮ ಬೆಂಗಳೂರಿನ ಚೋರ್ ಮಾರ್ಕೆಟ್ ಅಂತಲೇ ಪ್ರಸಿದ್ಧವಾಗಿರುವ ಮಾರ್ಕೆಟು. ಸೊ ಇದು ಚೋರ್ ಮಾರ್ಕೆಟು ಇನ್ನೊಂದು ಮಾರ್ಕೆಟು ನನಗಂತೂ ಗೊತ್ತಿಲ್ಲ, ಆದರೆ ಇಲ್ಲಿ ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬ ಚೀಪಾಗಿ ಸಿಗ್ತಾವಂತ ಕೇಳಿದ್ದೀನಿ. ಆದರೆ ಇವತ್ತೇ ಫಸ್ಟ್ ಟೈಮ್ ನೋಡೋಕೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಓ ಇಲ್ಲಿಂದನೇ ಪ್ರತಿಯೊಂದು ಕೂಡ ಸ್ಟಾರ್ಟ್ ಆಗೋದು. ಇಲ್ಲೇ ನೋಡಿ ಪಾತ್ರೆ ಆಗಿರ್ಬೋದು, ಆಮೇಲೆ ಮನೆಗೆ ಬೇಕಾದ ಎಲ್ಲ ಪ್ರತಿಯೊಂದು ಐಟಮ್ ಇದೆ. ಸ್ಟವ್ಗಳು, ಸ್ಕೂಲ್ ಮಕ್ಳಿಗೆ ಬ್ಯಾಗು. ಆದರೆ ಇಲ್ಲೇನು ಫ್ರಿಜ್ಗಳು ಕಾಣ್ತಾ ಇದಾವಲ್ಲ, ಇವು ಸೆಕೆಂಡ್ ಹ್ಯಾಂಡ್ಲು ಅಂತ ನನಗೆ ಅನಿಸ್ತೈತೆ. ಯಾಕೆಂದರೆ ನಮ್ಮ ಫ್ರೆಂಡ್ ಹೇಳ್ದ ಇವೆಲ್ಲ. ನನ್ನ ಫ್ರೆಂಡು ಕೂಡ ಮೀನು ತಗೋಣ ಅಂತ ಹೇಳ್ಬಿಟ್ಟು ನೋಡ್ತಾನೆ ಅದನ್ನೇ. ಇಲ್ಲಿ ಬರೀ ಎಲ್ಲ ಪ್ರತಿಯೊಂದು ಮೀನು ಕೂಡ ಸಮೇತ ತುಂಬ ಅಂದರೆ ತುಂಬ ಚೀಪಾಗಿ ಸಿಗ್ತವೆ. ಯಾರಾದರೂ ಮೀನು ಸಾಕು ಅಂತ ಇದ್ದವ್ರು ಇದ್ದರೆ ಮನೆಯಲ್ಲಿ, ಸೊ ದಯವಿಟ್ಟು ಕೂಡ ಮಾರ್ಕೆಟಿಗೆ ಬಂದರೆ ಎಲ್ಲ ಥರದ ಮೀನುಗಳು ಸಿಗ್ತವೆ. ಆದರೂ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತವೆ. ಆದರೆ ಇವೇನು ಸೀದಾ ಸಮುದ್ರದಿಂದ ಹಿಡ್ಕೊಂಬಂದಿರವಲ್ಲ, ಇವರೇ ಮೊಟ್ಟೆ ಮಾಡ್ಬಿಟ್ಟು ಅವ್ನು ಮತ್ತೆ ಮೀನು ಮಾಡಿಬಿಡ್ತಾರೆ. ತುಂಬ ಅಂದರೆ ತುಂಬ ಚೀಪ್ ಚೀಪಾಗಿ ಸಿಗ್ತವೆ ಅಷ್ಟೇ. ಆಮೇಲೆ ಟ್ಯಾಂಕ್ಗಳಾಗಿರ್ಬೋದು, ಇವೆಲ್ಲ ಬರೀ ನೂರಿಂದ ನೂರೈವತ್ತು ರೂಪಾಯಿ ಕವರ್ ಅಷ್ಟೇ. ಕೆಲವೊಂದು ನೂರು ರೂಪಾಯಿ, ಇನ್ನೊಂದು ನೂರೈವತ್ತು ರೂಪಾಯಿ ಕವರ್ಗಳು ಅಷ್ಟೇ. ಒಂದೊಂದು ಕವರ್, ಒಂದು ಕವರಾಗೆ ಎರಡು ಮೂರು ಮೀನಿದ್ದಾವೆ. ಯಾರಾದರೂ ಸಾಕು ಅಂತಾರಿದ್ರೆ ದಯವಿಟ್ಟು ಕೂಡ ಇಲ್ಲಿಗೆ ಬಂದು ಆರಾಮ ಚೀಪ ಸಿಗ್ತವೆ. ಆಮೇಲೆ ನೋಡಿ ಇವೆಲ್ಲ ಸೆಕೆಂಡ್ ಹ್ಯಾಂಡ್ಲು ಜಿಮ್ ಐಟಮ್ಗಳು, ಇಲ್ಲೆಲ್ಲ ಕೆ ಜಿಗಟ್ಟಲೆ ಮಾರ್ತಾರೆ. ಯಾರೋ ಒಬ್ಬ ಹುಡುಗ ಕೂಡ ಕೇಳ್ತಾ ಇದ್ದೀವಿ ಅಣ್ಣನ ಹತ್ರ, ಪ್ರತಿಯೊಂದು ಐಟಮ್ಗಳು ಸಿಗ್ತವೆ ಇಲ್ಲಿ. ಇವೆಲ್ಲ ಏನು ಒರಿಜಿನಲ್ ಏನಿರ್ತಾವೆ ಅವೇ, ಆದರೆ ಇವು ಸೆಕೆಂಡ್ ಹ್ಯಾಂಡ್ಲ್ ಅಷ್ಟೇ. ಅದು ಇವು ಕೂಡ ಕೆ ಜಿಗಟ್ಟಲೆನೇ ಕೊಡೋದು. ಇಲ್ಲೂ ಕೂಡ ಕೆ ಜಿಗೆ ಎಷ್ಟು, ಐವತ್ತು ರೂಪಾಯಿನ ನೂರು ರೂಪಾಯಿನ ಅಣ್ಣ ಹೇಳ್ತಾ ಇತ್ತು. ಇವರೇನೋ ಇನ್ನೂ ಬಾರ್ಗೇನ್ ಮಾಡ್ತಾನೆ ಇದ್ದರು. ಆ ಹುಡುಗರು ತಗೊಳಕ್ಕೆ ಓಡಾಡ್ತಾ ಇದ್ದಾರೆ. ಆದ್ರೆ ಪ್ರತಿಯೊಂದು ಐಟಮ್ಗಳು ಕೂಡ ತುಂಬ ಅಂದರೆ ತುಂಬ ಚೀಪಾಗಿ ಸಿಗ್ತದೆ ಇಲ್ಲಿ. ನೋಡಿ ಎಂತೆಂಥ ಯಾವ್ಯಾವ ಜಿಮ್ ಐಟಮ್ ಬೇಕು ಹೇಳಿ ಎಲ್ಲ ಸಿಗ್ತವೆ. ಇಂಥವು ಸಿಗಲ್ಲ ಅನ್ನಂಗಿಲ್ಲ, ನೋಡ್ತಾ ಇದ್ರಲ್ಲ ನೀವೇ.
ಈ ಮಾರ್ಕೆಟಲ್ಲಿ ಮಾತ್ರ ನೀವು ಎಂತೆಂಥ ಹೊಸ ಹೊಸ ಬಟ್ಟೆಗಳು ಎಷ್ಟು ಚೀಪಾಗಿ ಸಿಗ್ತಾವಪ್ಪ. ಹೊರಗಡೆ ಎಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಸಿಕ್ ತಗೊಂತಿರಲ್ಲ, ಆ ಪ್ರತಿಯೊಂದು ಬಟ್ಟೆನೂ ಕೂಡ ಇಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಅಷ್ಟೇ ಸಿಗೋದು. ಸಖತ್ ಅಂದರೆ ಸಖತ್ತು ಚೀಪ್ ರೇಟು. ಆದರೆ ಎಲ್ಲ ಹೊಸವೇ ಕೂಡ, ಯಾವ ಸೆಕೆಂಡ್ ಹ್ಯಾಂಡ್ ಅಲ್ಲ. ಆದರೆ ಪ್ರತಿಯೊಂದು ಬಟ್ಟೆ ಕೂಡ ಪ್ಯಾಂಟ್ ಆಗಿರ್ಬೋದು, ಒಳ್ಳೊಳ್ಳೆ ಹೊಸ ಟ್ರೆಂಡಿಂಗಲ್ಲಿ ನಡೀತಿರೋ ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೀಪಾಗಿ ಸಿಗ್ತವೆ ನೋಡ್ರಿ. ಬೇಕಾದ್ರೆ ಬಂದು ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ಡ್ರಮ್ಮು, ಪಾ ಪಾತ್ರೆ ಅಲ್ಲ ಸಾರಿ ಬಕೆಟು, ಪ್ಲಾಸ್ಟಿಕ್ ಐಟಮ್ ಏನಾದರೂ ತೂತು ಬಿದ್ದಿದ್ರೆ ಈ ಮಾರ್ಕೆಟಿಗೆ ಬಂದು ಈ ಬಣ್ಣ ತಗೊಂತಿರೋ ಮೂರೇ ಮೂರು ತಗೊಂಡೋಗ್ಬಿಟ್ರೆ ಐವತ್ತು ರೂಪಾಯಿ ಕೊಟ್ಟು ಎಂಥ ಎಷ್ಟು ಎಂಥ ದೊಡ್ಡ ತೂತಾಗಿದ್ರು ಕೂಡ ಆರಾಮಾಗಿ ಮುಚ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಆ ರೇಂಜ್ ತೂತಲ್ಲ, ಸಣ್ಣ ಪುಟ್ಟ ತೂತಾಗ ಹೋಗ್ತಾ ಇರ್ತಾವಲ್ಲ, ಈಗ ಎಮ್ ಸಿಲ್ ಹಾಕೋಬದ್ರು ಇದನ್ನ ಹಾಕ್ಬಿಡ್ರಿ ಕ್ಲೀನಾಗಿ ಅಂದರೆ ಸಖತ್ತಾಗಿ ಸಖತ್ತಾಗಿ ಅಂಟುತ್ತೆ. ನಮ್ಮೆದ್ರಿಗೆ ಅವರೆಲ್ಲ ಅದು ಇದರಲ್ಲಿ ಇಂಥದ್ದು ಸ್ಕ್ರೂ ಡ್ರೈವರಲ್ಲಿ ಹಾಕಿ ಕುಟ್ಟಿ ಆಮೇಲೆ ಅದನ್ನ ಅಂಟಿಸ್ಬಿಟ್ಟು ತೋರಿಸಿದ್ರು ನೋಡಿ. ಐವತ್ತು ರೂಪಾಯಿಗೆ ಮೂರು ಅಂತ ತುಂಬ ಜನ ಅಂದರೆ ತುಂಬ ಜನ ತಗೊತಾ ಇದ್ದಾರೆ. ಒಂದು ಹನಿ ನೀರು ಕೂಡ ಬರಲಿಲ್ಲ ಗುರು, ನಾನೇ ನನ್ನ ಕಣ್ಣಾರೆ ನೋಡಿರೋದು ಇದನ್ನು. ನೋಡಿ ನಿಮ್ಗೆ ಹೆಂಗೆ ಅನಿಸುತ್ತೆ? ನನ್ನ ಫ್ರೆಂಡ್ ಇನ್ನೂ ಮುಗಿಲಿಲ್ಲ ಮೀನು ನೋಡೋದು, ಅವನಿನ್ನೂ ಮೀನು ನೋಡ್ತಾನೆ, ಅವನೇ ತಗೊಳಂಗಿಲ್ಲ ಬಿಡಂಗಿಲ್ಲ. ಪ್ರತಿ ಅಂಗಡಿ ಹತ್ರನೂ ಹೋಗ್ತಾನೆ, ಮೀನು ನೋಡ್ತಾನೆ, ಅದೇ ಹೆಂಗಿದಾವೆ, ಅದೇ ಆ ಮೀನು ಈ ಮೀನು ಅಂತ ಹೇಳ್ತಾನೆ. ನನಗೇನೂ ಗೊತ್ತಾಗಲ್ಲ ಮೀನಿನ ಬಗ್ಗೆ, ಯಾಕೆಂದ್ರೆ ನಾನು ಸಾಕು ಇಲ್ಲ, ನನಗೆ ಅವು ಗೊತ್ತೂ ಇಲ್ಲ. ಯಾವತ್ತೋ ಒಂದು ಸರಿ ತಂದಿದ್ರು ನಮ್ಮ ಮನೆಗೆ, ಎರಡ ಮೂರು ತಂದಿದ್ರು, ಅವು ಇರಲಿಲ್ಲ ಭಾಳ ದಿವಸ ಹೋಗ್ಬಿಟ್ಟು. ಆಮೇಲೆ ಇವ್ರ ಮನೆ ಸಾಕ್ತವನೆ ದೊಡ್ಡ ಟ್ಯಾಂಕಲ್ಲಿ, ಅದಕ್ಕೇನು ನೋಡ್ತಾನೆ ನೋಡ್ತಾನೆ ಇದ್ದಾನೆ, ಆ ಮೀನು ಬೇಕು ಈ ಮೀನು ಬೇಕು ಅಂತ. ನೋಡಪ್ಪ ನೋಡಪ್ಪ ನೀನು ಅಂತ ಹೇಳ್ಬಿಟ್ಟು ನಾನು ಅವನ ಜೊತೆ ಸುಮ್ಮನೆ ನೋಡ್ತಾನೇ ಇದ್ದೀನಿ. ನೋಡ್ರಿ ಮೀನುಗಳು ಮಾತ್ರ ಸಿಕ್ಕ ಸಿಕ್ಕಿ ಜಾಗದಾಗೆಲ್ಲ ಇಟ್ಕೊಂಡಿರ್ತಾರೆ, ನೂರರಿಂದ ನೂರೈವತ್ತು ರೂಪಾಯಿ. ಇವೆಲ್ಲ ಟ್ಯಾಂಕ್ಗಳು ನೋಡಿ, ಹಿಂದೆ ಅದಾವ ನೋಡಿ ಎಷ್ಟು ಚೆನ್ನಾಗಿದಾವೆ ಟ್ಯಾಂಕ್ಗಳು. ತುಂಬ ಅಂದರೆ ತುಂಬ ಕಮ್ಮಿ. ನೀವೇನು ಅಂಗಡೀಲಿ ಹೋಗಿ ತಗೊಂತಿರಲ್ಲ, ಅದ್ರ ಅರ್ಧಕ್ಕೆ ರೇಟಿಗೆ ಸಿಗ್ತಾವೆ ನೋಡಿ ಇಲ್ಲೆಲ್ಲ, ಅದ್ರ ಅರ್ಧ ರೇಟು. ಆಮೇಲೆ ಮಿಷಿನ್ಗಳು, ಇವು ಯಾವ ಥರ ಒಂದು ಮಿಷಿನ್ ಅದಾವೆ ನೋಡ್ರಿ, ಡ್ರಿಲ್ ಮಾಡೋ ಮಿಷಿನ್ಗಳು, ಗೋಡೆ ಕುಟ್ಟವು, ಪ್ರತಿಯೊಂದು ಮಿಷಿನು ಕೂಡ ಸೆಕೆಂಡ್ ಹ್ಯಾಂಡ್ಲು. ಇವೇನು ವರ್ಕ್ ಆಗ್ತಾವಂತ ನನಗೆ ಮಾತ್ರ ಕೇಳ್ಬಿಡ್ರೆ ವರ್ಕ್ ಆಗ್ತಾವಿಲ್ಲ, ನನಗಂತೂ ಗೊತ್ತಿಲ್ಲ. ಈ ಮೊಬೈಲ್ಗಳು ನೋಡಿ ಹೆಂಗೆ ಬಿಸಾಕಿದ್ದಾರೆ ಒಳ್ಳೆ ಮೊ ಅವು ಮೊಬೈಲೆಲ್ಲ ಬರೀ ಕ್ಯಾಪ್ಗಳು ಅಷ್ಟೇ ನನಗೆ ಗೊತ್ತವು. ಆಮೇಲೆ ಮನೆ ಐಟಮ್ಗಳಾಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಕುಕ್ಕರ್ಗಳೆಲ್ಲ ನೋ ತಗೊಳೋರು ನೋಡ್ಬಿಟ್ಟು ತಗೊಂಡು ಹೋಗ್ರಿ ಇಲ್ಲೆಲ್ಲ. ಯಾಕೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾವಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಡಮ್ಗಿ ಮನುಷ್ಯನ ಓದ್ಗಿದ್ದೀರ ಮತ್ತೆ. ಆದರೆ ಎಲ್ಲ ಒರ್ಜಿನಲ್ಲೇ ಇರ್ತವೆ, ಬಟ್ ಕಸ ಯಾಕೆ ಗ್ಯಾರಂಟಿ ಇರ್ಬೇಕಲ್ವ. ಆಮೇಲೆ ಇವೆಲ್ಲ ಕಸ ಕಸ ಗುಡ್ಸೋವು, ಕಾರ್ ಕಾರ್ ತೊಳೆಯವು ಅವೆಲ್ಲ. ಮಿಕ್ಸಿಗಳು, ಮಿಕ್ಸಿಗಂತೂ ಬರೋನೇ ಇಲ್ಲ, ಅವು ಮಾರ್ಕೆಟ್ ಉದ್ದಕ್ಕೂ ಇಟ್ಟಿರ್ತಾರೆ, ತಲೆನೇ ಕೆಡ್ಸ್ಕೊಬೇಡಿ. ನೋಡ್ಕೊಂಡು ಒಳ್ಳೆ ಬ್ರ್ಯಾಂಡ್ ಎತ್ತಕೊಂಡು ಹೋಗ್ಬೇಡಿ. ಮಿಕ್ಸಿ ಮಾತ್ರ ಸಖತ್ ಅಂದ್ರೆ ಸಖತ್ ಚೀಪು ಮಾತ್ರ.
ತುಂಬ ಚೆನ್ನಾಗೂ ಕೂಡ ಇರ್ತವೆ, ನೋಡೋಕೆ ಹಂಗೆ ಕಾಣಿಸ್ತವೆ, ಚೆನ್ನಾಗಿರ್ತವೆಲ್ಲ ಗೊತ್ತಿಲ್ಲ. ನೋಡಿ ಮಿಕ್ಸಿಗಳು ಮತ್ತು ಇಲ್ಲಿ ಇಟ್ಟಿದ್ದಾರೆ. ಇವೆಲ್ಲ ಸೆಕೆಂಡ್ ಹ್ಯಾಂಡ್ಲ್ಗಳು. ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ನೋಡಿ, ಅವೇನು ಲ್ಯಾಪ್ಟಾಪ್ ಅಂದ್ಕೊಂಡಿದ್ದಾರೋ ಬೇರೆ ಏನಾರು ಅಂದ್ಕೊಂಡಿದ್ದಾರೋ ಅನ್ನಿಸ್ಬಿಡುತ್ತೆ ಒಂದೊಂದ್ಸರಿ ಅವ್ನು ನೋಡ್ತಾ ಇದ್ರೆ. ಬೈಕ್ ಐಟಮ್ ನೋಡಿ, ಯಾವ್ದೋ ಯಾರ್ದಾರು ಬುಲೆಟ್ ಬೈಕ್ ಇದೆಯಾ, ಅದ್ರ ಏನಾರು ಮಡ್ಗಾಡು ಹೋಗಿದ್ರೆ ನೋಡಿ ತೊಗೊಂಡೋಗ್ರಿ. ಇಲ್ಲ ಇದೆ ನೋಡಿ ಮಡ್ಗಾಡು. ಇಲ್ಲೆಲ್ಲ ನೋಡ್ತಿದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ. ಇವು ನಮ್ಮ ಬೈಕಿನ ಐಟಮ್ ಯಾವಾರು ಉದುರ್ಕೊಂಡು ಹೋಗಿದಾವೇನಪ್ಪ ಇಲ್ಲಿ ಅನ್ನಿಸ್ಬಿಡುತ್ತೆ. ನೋಡಿ ಯಾವ ಐಟಮ್ ಬೇಕು ಹೇಳ್ರಿ, ಇದ್ರೆ ಹುಡುಕಿ ನೀವೇ ತಗೊಂಡೋಗ್ಬೇಕು. ನೀವಾಗ ನೀವು ಕೈ ಎತ್ತಿ ಅವ್ರ ಕೈಗೆ ಕೊಟ್ಟರೆ ಮಾತ್ರನೇ ಅವರು ಅದಕ್ಕೆ ಅದಕ್ಕೊಂದು ರೇಟ್ ಹೇಳ್ತಾರೆ. ಆ ರೇಟ್ ಅಡ್ಜಸ್ಟ್ ಆಗಿಲ್ಲ ಅಂದರೆ ಇನ್ನೂ ಒಂದು ರೇಟಿಗೆ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ನೀವು ಕೇಳಿದ್ದಷ್ಟಕ್ಕೆ. ಆದರೆ ತೀರಾ ನಿಮಗೂ ಕೇಳೋಕೆ ಒಂಚೂರು ಇದಿರಬೇಕು.
ಅಣ್ಣ, ಅಷ್ಟು ದೊಡ್ಡ ಮೈಕ್ ಅಲ್ಲ ಅಣ್ಣ, ವಿಡಿಯೋ ಮಾಡಂಗ.
ಹೆಣ್ಮಕ್ಳು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾವ ಅಂತ ಹೇಳ್ಬಿಟ್ಟು ಮಾರ್ಕೆಟಾಗೆ ಲಿಪ್ಟಿಕ್ಕು ಗಿಪ್ಟಿಕ್ಕು ಮೇಕಪ್ ಎಲ್ಲ ಸೆಟ್ ತಗೊಂಡೋಗ್ಬೇಕಾದ್ರೆ ನೋಡ್ಕೊಂಡು ತಗೊಂಡೋಗ್ರವ.
ಇವನು ಯಾರೋ ಬಂದು ಇದೇ ಟೈಮ್ ಆಟ್ಕೊ. ನಾನು
ಆಮೇಲೆ ಕನ್ನಡಕ ಅಂತೂ ಫುಲ್ಲು ಚಸ್ಮಾ ಫುಲ್ಲು ಚೀಪ್ ಆ್ಯಂಡ್ ಬೆಸ್ಟು ನಮ್ಮವಂತೂ ಐವತ್ತು ರೂಪಾಯಿ ಅಷ್ಟೇ ನೋಡ್ರಿ. ಯಾವ್ದಾರ ತಗೊಳ್ಳಿರವ, ಓನ್ಲಿ ಐವತ್ತು ರೂಪಾಯಿ. ನಾನು ಒಂದು ತಗೊಂಡೆ, ನನ್ನ ಫ್ರೆಂಡಿಗೆ ಬೇಡ ಕಳ್ಳ ಆ ಥರದ್ದು ಐತೆ ಅಂದ್ರೆ ಕೇಳಲಿಲ್ಲ. ಈ ಥರದ್ದು ತಗಂತೀನಿ ಅಂದೆ, ಬೇಡ ಈ ಥರದ್ದು ಬೇಡ ಅದನ್ನು ತಗಂದ. ನನ್ನ ತಗ ಆಲ್ರೆಡಿ ಆ ಥರದ್ದು ಒಂದಿತ್ತು, ಅದು ಬ್ರ್ಯಾಂಡೆಡ್ ಒಳ್ಳೆ ಚೆನ್ನಾಗಿರೋದೇ ಇತ್ತು.
ಆ ಥರದ್ದು ಐತಲ್ಲ ಒಂದು.
ಆದರೆ ಏನು ಮಾಡ್ತಾರೆ, ನಮ್ಮ ಫ್ರೆಂಡ್ ಐವತ್ತು ರೂಪಾಯಿ ಇದು ಬೇಡ ಅದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಅದನ್ನು ತಗ ಅಂತ ಹೇಳ್ದ, ತಗೊಂಡ. ಈ ಹುಡುಗರ ಮೇಲೆ ಪಾಪ ಅವಣ್ಣ ಸಿಟ್ಟಾಗ್ಬಿಟ್ಟಿದೆ, ಯಾಕೆಂದ್ರೆ ಅವಾಗಿಂದ ನೋಡೋದು ಬಿಡೋದು ತಗಂತಿಲ್ಲವಂತೆ ಒಂದು. ಆಮೇಲೆ ಅಣ್ಣ ತಗೊಳ್ರಿ ಅಂತ ಹೇಳ್ಬಿಟ್ಟು ಸಿಟ್ಟಾಗಿ ಸ್ವಲ್ಪ ಹೇಳಿದ್ಕೆ ಆಮೇಲೆ ಹುಡುಗ್ರು ಎರಡನ ಒಂದು ತಗೊಂಡ್ರು. ಐವತ್ತು ರೂಪಾಯಿ ನೋಡ್ರಪ್ಪ, ಯಾವ್ದು ಬೇಕಾದ್ರೂ ತಗೊಳ್ರಿ, ಎಷ್ಟು ಥರ ನೋಡ್ಕೇಳ್ರಿ. ವರ್ಷಿ ವರ್ಷಿ ಇಡ್ತಾ ಇರ್ತಾರೆ. ಇದನ್ನು ತಗೊಂಡೆ ನಾನು, ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಲಂದ್ರು ನಾನೇ ಚೆನ್ನಾಗಿಲ್ಲ, ಇನ್ನು ಅದು ಚೆನ್ನಾಗಿ ಕಂಡ್ರೆ ಏನು ಪ್ರಯೋಜನ ಅಲ್ವಾ.
ಈ ಥರದ್ದು ಐತೆ.
ಆದರೆ ಐವತ್ತು ರೂಪಾಯಿ ಅಷ್ಟೇ, ಅದಕ್ಕೆ ಮೋಸ ಇಲ್ಲ ಅಂತ ಹೇಳ್ಬಿಟ್ಟು ತಗೊಂಬಿಟ್ಟೆ ಒಂದು.
ನೋಡಿ ಸಾಕಿ.
ನೋಡ್ರಿ ಯಾವ್ಯಾವ ದೇಶದ ಸ್ಟ್ಯಾಚು ಬೇಕೋ ತೊಗೊಂಬಿಡ್ರಿ, ಎಲ್ಲ ಇಲ್ಲೇ ಅದಾವ ನೋಡ್ರಿ. ಇಲ್ಲೂ ಚ ಇದು ಕೂಡ ಚೀಪೇ, ಅಂದರೆ ಅಷ್ಟೊಂದು ಚೀಪ್ ಇರಲ್ಲ ಮೋಸ್ಟ್ಲಿ, ಇಲ್ಲ ಸ್ವಲ್ಪನಾದ್ರೂ ಕಾಸ್ಟ್ಲಿ ಇದ್ದೇ ಇರುತ್ತೆ.
ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದ್ವು ಕೂಡ. ಯಾವುದು ಕೂಡ ಆ ರೇಂಜಿಗೆ ಎಲ್ಲೋ ಇದು ಅಂತ ಎಲ್ಲ ಡ್ಯಾಮೇಜ್ ಆಗಿರೋ ಇರಲಿಲ್ಲ, ಎಲ್ಲ ತುಂಬ ಚೆನ್ನಾಗಿದ್ವು. ಈ ಮೊಬೈಲ್ಗಳು ನೋಡ್ರಿ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಿಸಾಕಿರ್ತಾರೆ. ಅಂದರೆ ಇವೆಲ್ಲ ಹಳೆ ಫೋಟೋಗಳು ಎಲ್ಲ ಕಲೆಕ್ಟ್ ಮಾಡ್ತಾರಲ್ಲ ಒಬ್ಬೊಬ್ಬರು ಹಳೆ ಕಾಲದವ, ಆ ಥರದವು ಇವು ಐಟಮ್ಗಳೆಲ್ಲ ತುಂಬ ಚೆನ್ನಾಗಿದ್ವು ಮಾತ್ರ ನೋಡೋಕೆ. ಯಾರಾದ್ರು ಕಲೆಕ್ಟ್ ಮಾಡೋಂಥವ್ರು ಇದ್ದರು ಇಲ್ಲಿ ತುಂಬ ಇವು ಇರ್ತವೆ ನೋಡಿ. ಇವೇನು ಇಯರ್ಫೋನ್ ಮಾಡ್ಕೊಂಡರು ಬೇರೆ ಏನಾರು ಮಾಡ್ಕೊಂಡವ್ರು ಗೊತ್ತಿಲ್ಲ, ಆ ರೇಂಜಿಗೆ ಬಿಸಾಕ್ಬಿಟ್ಟಿದ್ರು ಇಯರ್ಫೋನ್ಗಳ್ನಂತೂ. ಒಳ್ಳೆ ಒಳ್ಳೆ ಟೊಮಟೆ ಹಣ್ಣು ತುಂಬ್ದಂಗೆ ತುಂಬಿದ್ರು ಇಯರ್ಫೋನ್ಗಳ. ನಾನು ಮಾತ್ರ ಕಿವಿಗೆ ಒಂದೇ ಒಂದು ಇದನ್ನು ಮಾತ್ರ ಎತ್ಕೊಂಡು ಹೋದ್ರೆ ಬುಷ್ ಬರ್ತಾವಲ್ಲ, ಅದೊಂದು ಉದುರೋಗಿತ್ತು, ಅದೊಂದು ಎತ್ಕೊಂಡಿದ್ದೆ. ಇಲ್ಲಿ ನೋಡಿ ಬಟ್ಟೆಗಳು ಹೆಂಗೆ ಬಿದ್ದವೆ, ಬರೀ ನೂರೈವತ್ತು ರೂಪಾಯಿ ಅಂತ. ಅಣ್ಣ ಕೂಗಿ ಎಳಿತವನೆ, ನೀವು ಕೇಳಿಸ್ಕೊಳ್ತಿದ್ದೀರಾ, ಕೂಗಿ ಎಳಿತಾವನೆ. ಎಷ್ಟು ಚೀಪಾಗಿ ಸಿಗ್ತವೆ ಬಟ್ಟೆ ಆಗಿರ್ಬೋದು, ಜರ್ಕಿನ್ ಆಗಿರ್ಬೋದು, ರೈನ್ ಕೋಟ್ ಆಗಿರ್ಬೋದು, ಹೆವಿ ಅಂದರೆ ಹೆವಿ ಚೀಪಾಗಿ ಸಿಗ್ತವೆ. ಟೀ ಶರ್ಟ್ಗಳು, ಬಟ್ಟೆ ಯಾರಾದರೂ ತಗೋಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಗ್ರೂಪಲ್ಲಿ ಅಥವಾ ನೀವಾಗಿರ್ಬೋದು, ಕೇವಲ ಒಂದು ಒಂದು ಐದು ಸಾವಿರ ರೂಪಾಯಿ ಇಟ್ಕೊಳ್ಳಿ, ಒಂದು ತಿಂಗಳಿಗೆ ಆಗೋವಷ್ಟು ಬಟ್ಟೆನ ಆರಾಮಾಗಿ ತಗೊಂಬರ್ಬೋದು ಗುರು. ಅದ್ರಾಗ ಏನು ಎರಡು ಮಾತೇ ಇಲ್ಲ. ನನ್ನ ಫೋನ್ದು ಬ್ಯಾಕ್ ಕವರ್ ಹೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಬ್ಯಾಕ್ ಕವರ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಒಳ್ಳೆ ಬ್ಯಾಕ್ ಕವರ್ ಹುಡುಕ್ತಾ ಇದ್ದೆ. ಕೇವಲ ನೂರು ರೂಪಾಯಿ ಮಾತ್ರನೇ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿತ್ತು, ನನಗೆ ಇಷ್ಟ ಆಗ್ಬಿಡ್ತು ಅದು, ತುಂಬ ಚೆನ್ನಾಗಿತ್ತು. ಬರೀ ನೂರು ರೂಪಾಯಿ. ಅದೇ ಅಂಗಡಿ ಕೇಳಿರೆ ಅಂದ್ಕೋ, ಆ ಫೋನ್ಗಳು ನೋಡ್ಕೊಟ್ಲೇ ರೇಟ್ ಜಾಸ್ತಿ ಹೇಳ್ತಾರೆ ಏನಪ್ಪ ಅಂಗಡಿಯವ್ರು ಅನ್ಸ್ಬಿಡುತ್ತೆ. ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ, ಅವಕ್ಕೇನು ಲೆಕ್ಕನೇ ಇರಲ್ಲ, ಆ ರೇಂಜಿಗೆ ಹೇಳ್ತಾರೆ. ಇಲ್ಲಿ ಯಾವ ಬ್ರ್ಯಾಂಡರ ಆಯ್ತು, ಯಾವ್ದಾರ ತಗೋ ಪೌಚು ನೂರು ರೂಪಾಯಿ ಫಿಕ್ಸು. ಆಮೇಲೆ ಅಂದರೆ ಪೌಚಲ್ಲಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಆಲ್ರೆಡಿ ನನಗೂ ನನ್ನ ಫ್ರೆಂಡಿಗೂ ಸುತ್ತಾಡಿ ಸುತ್ತಾಡಿ ಸಖತ್ ಸುಸ್ತಾಗಿತ್ತು. ಅವನಿಗೆ ಸುಸ್ತಾಗಿತ್ತಿಲ್ಲ, ನನಗೆ ಮಾತ್ರ ಸಖತ್ ಸುಸ್ತಾಯ್ತು.
ಇಲ್ಲಿ ಹೆಂಗೆ ಬೇಕೋ ಹಂಗೆ ವಿಡಿಯೋ ಮಾಡೋಂಗಿಲ್ಲ, ಅದೊಂದು ಸಖತ್ ಬೇಜಾರಾಗುತ್ತೆ. ಯಾರಾದರೂ ಮೊಬೈಲ್ ಹಿಂಗೆ ಎತ್ಕೊಂಡ್ರು ಸಾಕು, ಏ ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತ ಬೈದೇ ಬಿಡ್ತಾರೆ. ಲೇಟ್ ಎಲ್ಲ ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾಯಿದ್ವಿ. ಅದರಲ್ಲೂ ಮೊಬೈಲ್ ಇರೋ ಹತ್ರ ಅಂತೂ ವಿಡಿಯೋ ಮಾಡಿಬಿಟ್ರೆ ಇನ್ನೂ ಕಷ್ಟ. ಇಲ್ಲಿ ನೋಡ್ರಿ ಹೆಂಗೆ ಬಿಸಾಕಿದ್ದಾರೆ ಪೌಚ್ಗಳ, ಅದು ಯಾವ ಬ್ರ್ಯಾಂಡು ಏನು ಥರ, ನಿಮಗೆ ಯಾವ್ದು ಬೇಕು ಅಂತ ತಗೊಂಬಿಟ್ಟು ಅವ್ರ ಕೈಲಿ ಕೊಡಬೇಕು, ಅವಾಗ ಅವ್ರು ರೇಟ್ ಹೇಳ್ತಾರೆ. ಅವು ನೋಡ್ರಿ ಹೆಂಗೆ ಬಿಸಾಕಿದ್ದಾರೆ, ಯಾವ ತರಕಾರಿ ರೇಂಜಿಗೆ ಬಿಸಾಕಿದ್ದಾರೆ, ಅವಕ್ಕೇನು ಪೌಚಿಗೆ ಏನು ಬೆಲೆನೇ ಇಲ್ಲವ ಅನ್ನಿಸ್ಬಿಡುತ್ತೆ ಇಲ್ಲಿಗೆ ಬಂದ್ಬಿಟ್ರೆ. ಈ ಮೊಬೈಲ್ ಅಂಗಡಿಯವರೆಲ್ಲ ಇಲ್ಲಿಗೆ ಭಾನುವಾರ ದಿವಸ ಇಲ್ಲಿಗೆ ಬಂದ್ಬಿಟ್ಟು ಈ ಪೌಚ್ಗಳು ತಗೊಂಡು ಬರ್ತಾರೆ ಏನಪ್ಪ ಅನ್ನಿಸ್ಬಿಡ್ತು ಒಂದೊಂದು ಸರಿ. ಆ ರೇಂಜಿಗೆ ಬಿಸಾಕಿದ್ದಾರೆ ಅವರು. ಅಲ್ಲಿ ನೋಡಿ ಬ್ಲೂಟೂತು ಬ್ಲೂಟೂತ್ ಎಲ್ಲ ಬ್ರ್ಯಾಂಡೆಡ್ ಎಲ್ಲ ಸಖತ್ತೆಲ್ಲ ವರ್ಕಿಂಗ್ ಕಂಡೀಷನ್ ಆಗದವ ಬ್ಲೂಟೂತ್ ಎಲ್ಲ. ನಾನು ಚೆಕ್ ಮಾಡಿದೆ ಒಂದು. ಇಲ್ಲಿ ನೋಡಿ ಆ ಮೊಬೈಲ್ ಕಾಣಿಸ್ತಾ ಇದೆಯಲ್ಲ, ಫುಲ್ಲು ಚೀಪ್ ಆ್ಯಂಡ್ ಬೆಸ್ಟು. ಒಂದೂವರೆ ಸಾವಿರನ ಅಲ್ಲ, ಒಂದಕ್ಕೆ ಎರಡೂವರೆ ಸಾವಿರನ ಮೂರು ಸಾವಿರ ರೂಪಾಯಿನ ಮೊಬೈಲು ನಾನು ಕೇಳಿದೆ, ಎರಡೂವರೆ ಸಾವಿರ ರೂಪಾಯಿನ ಮೂರು ಸಾವಿರ ರೂಪಾಯಿನ ಇಟ್ಟು ಹೇಳಿದ್ರು ಅವರು.
ಬಟ್ಟೆಗಳು ಅಂತೂ ಹೆಣ್ಮಕ್ಳು ಅಂತೂ ಹೆವಿ ಹೆಣ್ಮಕ್ಳು ಇರ್ತಾರೆ ಗುರು. ಇಂಥ ಬಂದ್ಬಿಟ್ಟೆ ಅವ್ರು ಚೀಪ್ ಆ್ಯಂಡ್ ಬೆಸ್ಟ್ ಬಟ್ಟೆ ತಗೊಂಡ್ಬಿಡ್ತಾರೆ, ಬಂದ್ಬಿಟ್ಟು ಹಾಗೆ ಅಡ್ಡಾಡ್ಬಿಡ್ತಾರೆ. ನಾವು ಮಾತ್ರ ಹೆವಿ ಸ್ಟ್ಯಾಂಡರ್ಡ್ ಅನ್ನೋ ರೇಂಜಿಗೆ ಅಂಗಡಿಗಳಿಗೆ ಹೋಗಿ ತಗೊಂತೀವಿ. ಇಲ್ಲಂತೂ ಹೆವಿ ಬ್ರ್ಯಾಂಡೆಡು ಎಲ್ಲ ಎಲ್ಲಿ ನೋಡಿದ್ರು ಸಮೇತ ಬರೀ ಹೆಣ್ಮಕ್ಳೇ ಇದ್ರು ನೋಡಪ್ಪ ಇಲ್ಲಿ ಮಾತ್ರ.
ಫುಲ್ ಜನ ಜಾತ್ರೆ ಇಲ್ಲ ಅಂತ ಅಷ್ಟೇ ಸಖತ್ ಅಂದ್ರೆ ಸಖತ್ ಜನ ಅವ್ರು.
ಎಲ್ಲ ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾಯಿದ್ದೀವಿ. ಮಿಸ್ಸಾಗಿ ಅವ್ರಿಗೆ ವಿಡಿಯೋ ಮಾಡ್ತಾಯಿದೀವಿ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಮೊಬೈಲ್ ಕಿತ್ಕೊಂಬಿಟ್ಟು ಅಲ್ಲೂ ಸೇಲಿಗೆ ಇಟ್ಬಿಡ್ತಾರೆ ಅವರು. ಆ ರೇಂಜಿಗೆ ಡೇಂಜರ್ ಇರ್ತಾರೆ, ಬೈದೇ ಬಿಡ್ತಾರೆ. ಲೇಟೇ ಇಲ್ಲ ನೋಡಿ, ಎಂತೆಂಥ ಐಟಮ್ ಅವೇನು ವರ್ಕ್ ಆಗ್ತವೋ ಆಗಲ್ವೋ ಅವೆಲ್ಲ ಗೊತ್ತಿಲ್ಲ. ತಗೊಂಬಂದ್ರೆ ಇಕ್ಕಿರ ನಮಗೆ ಬೇಕಾ ಅದು ತಗೊಳ್ಳಿ ಹೋಗಳಿ ಅಷ್ಟೇ. ನೋಡಿ ಆ ಮೊಬೈಲ್ ಯಾರೋ ಟ್ಯಾಬ್ ಕೇಳ್ತಾ ಇದ್ದಾರೆ ಮೊಬೈಲ. ಮೂರುವರೆ ನಾಲ್ಕೂವರೆ ಸಾವಿರಕ್ಕೆ ಒಂದು ಮೊಬೈಲ್ ಚೆನ್ನಾಗಿ ಎಲ್ಲ ಎಲ್ಲವೂ ಓಪನ್ ಇದ್ದಾವೆ, ಎಲ್ಲ ಕಂಡೀಷನಾಗಿದ್ದಾವೆ, ಎಲ್ಲ ವರ್ಕ್ ಆಗ್ತವೆ ತುಂಬ ಚೆನ್ನಾಗಿ ಕೂಡ. ಆ ಮೊಬೈಲೆಲ್ಲ ಚೆಕ್ ಆ ಮೊಬೈಲ್ಗಳು ಚೆಕ್ ಮಾಡಿದೆ, ಅಲ್ಲಿ ಯಾರೋ ತೊಗೊತಾ ಇದ್ರು ಕೂಡ. ನಾಲ್ಕೂವರೆ ಸಾವಿರನ ಏನೋ ಹೇಳಿರೋರು. ಒಬ್ಬ ಬ್ಯಾ ಕಮ್ಮಿ ಕೊಡ್ತೀರಾ ಅಂದ, ಇಲ್ಲ ಕೊಡಲ್ಲ ಅಂದ. ನೋಡಿ ವರ್ಕ್ ಆಗ್ತಾಯಿದೆ ಫೋನು. ಆ ಫೋನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿತ್ತು ಕೂಡ. ಅದು ವಿವೋ ಮೊಬೈಲು ಒಂದೂವರೆ ಸಾವಿರ ರೂಪಾಯಿಗೆಲ್ಲ ಸಿಗಲ್ಲ, ಸುಮ್ಮನೆ ವೀಡಿಯೋದಾಗೆಲ್ಲ ನೋಡಬೇಡಿ. ಸಿಗೋದು ನಾಲ್ಕೂವರೆ ಸಾವಿರ, ಐದು ಸಾವಿರ, ಮಿನಿಮಮ್ ಮೂರು ಸಾವಿರ ಅಂತೂ ಬೇಕೇ ಬೇಕು ಅದಕ್ಕೆ. ಈ ಮೊಬೈಲ್ ಚೆನ್ನಾಗಿ ವರ್ಕ್ ಆಗ್ತಿತ್ತು. ಅವೆಲ್ಲವೂ ವರ್ಕಿಂಗ್ ಕಂಡೀಷನ್ ಇದ್ದಾವೆ, ಆದರೆ ಟ್ಯಾಬ್ ಒಂದು ಮಾತ್ರ ವರ್ಕ್ ಆಗ್ತಾ ಇರಲಿಲ್ಲ. ಕೇಳಿದ್ಕೆ ಚಾರ್ಜ್ ಇಲ್ಲ ಅಂತ ಅಂದರು ಅವರು. ಚಾರ್ಜ್ ಅಂತಲ್ಲ, ಬೇ ಎಲ್ಲ ಚಾ ಅದು ವರ್ಕ್ ಆಗ್ತಿರಲ್ಲ ಆಲ್ಮೋಸ್ಟ್ ಅಲ್ಲೂ, ಅದಕ್ಕೆ ಹಂಗಂತ ಹೇಳಿದ್ದಾರೆ. ಇವನ್ನೆಲ್ಲ ಚಾರ್ಜ್ ಇಟ್ಟು ಅದೊಂದು ಚಾರ್ಜ್ ಇಡಲ್ವಾ ನೋಡಿ ಹೆಂಗೆ ಬಿಸಾಕ್ಯಾರ ಅವನ್ನೆಲ್ಲ, ಅವಕ್ಕೇನು ಲೆಕ್ಕನೇ ಇಲ್ಲ ಗುರು. ಹೊಟ್ಟೆ ಸಖತ್ತಾಗಿ ಹಸಿತಿತ್ತು, ಆದರೆ ಇದೇನು ಅಂತ ಗೊತ್ತಿಲ್ಲ. ಒಳ್ಳೆ ಹಪ್ಳಕ್ಕೆ ಅದ್ರ ಮೇಲೆ ಕ್ಯಾರೆಟ್ ಸುರಿದ್ಬಿಟ್ಟು, ಕ್ಯಾರೆಟ್ ಸರಿಯಾಗಿ ಚೀಪ್ ರೇಟಿನ ಸರಿಯಾಗಿ ಸುರಿದ್ಬಿಟ್ಟು ಒಂದು ಮೆಣ್ಸಿನ್ಕಾಯಿ ಇಟ್ಟು ಕೊಟ್ಬಿಟ್ಟ ಪುಣ್ಯಾತ್ಮ. ಆದರೆ ನೀರು ಮಾತ್ರ ಕುಡಿಯಂಗಾಗುತ್ತೆ ಅದನ್ನು ತಿಂದ ಮೇಲೆ, ಸುಸ್ತಾಗ್ಬಿಟ್ಟಿತ್ತು. ಆದರೆ ಚೆನ್ನಾಗಿತ್ತು ಮಾತ್ರ, ಸಖತ್ ಟೇಸ್ಟ್ ಇತ್ತಪ್ಪ. ಏನೋ ಒಂಥರ ಯಾವುದೋ ಒಂಥರ ಬೇರೆ ಥರ ಹಪ್ಳ ತಿಂದಂಗೆ ಅನ್ನಿಸ್ತು, ಒಳ್ಳೆ ಚೆನ್ನಾಗಿತ್ತು. ಇಪ್ಪತ್ತು ರೂಪಾಯಿ ಒಂದು ಇದಕ್ಕೆ, ಒಂದು ಹಪ್ಳಗೆ. ಎಲ್ಲರೂ ತಿಂತಿದ್ರು ಅಂತ ನಾವು ಒಂದು ಕೈ ಇರಲಿ ಅಂತೇಳಿ ಹಾಕಿದ್ವಿ. ಚೆನ್ನಾಗಿತ್ತು ಮಾತ್ರ, ಇಪ್ಪತ್ತು ರೂಪಾಯಿ ಮೋಸ ಇಲ್ಲ. ಲ್ಯಾಪ್ಟಾಪು ಕೇವಲ ಏಳು ಸಾವಿರ ರೂಪಾಯಿ, ಅವು ಕಂಪ್ಯೂಟ್ರು ಆರೂವರೆ ಸಾವಿರ ರೂಪಾಯಿ ಅಂತ ಹೇಳಿದ ಅಲ್ಲಿರೋ ಪಕ್ಕದನು. ಆದರೆ ಕನ್ಫರ್ಮ್ ರೇಟ್ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವೇ ತಿಳ್ಕೊಬೇಕು. ಇವು ನೋಡ್ರಿ ಇಯರ್ಫೋನ್, ಚಾರ್ಜರು, ವೈರು, ಯಪ್ಪ ಥೂ, ನಮಗಂತೂ ಸುಸ್ತಾಗ್ಬಿಡ್ತು ಇದು ನೋಡಿ ನೋಡಿ ಇವೆಲ್ಲಯ. ಸಾಕು ನಡಿಯಪ್ಪ ಅಂತ ಹೇಳ್ಬಿಟ್ಟು ಅದೊಂದು ಕನ್ನಡಕ ತಗೊಂಡೆ, ಅವನೊಂದು ಮೀನು ತಗೊಂಡ, ಸೀದಾ ಹೊರಟ್ವಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.